ಅದರ ಮೇಲೆ ನನಗೆ ನಮ್ಮ ಕ್ಷೇತ್ರದಲ್ಲಿ ಮತದಾನದಲ್ಲಿ ಇದು ಮಾಡಿದವರು, ಯಾವುದು ಎನ್ರೋಲ್ ಮಾಡಿದವರು, ನಾನು ಹೋಗಿ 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 ಸುಮಾರು ಎರಡು ಮೂರು ತಿಂಗಳು ಹೋಗಿ ಎನ್ರೋಲ್ ಮಾಡಿದವರದ್ದು ತುಂಬ ಫೋನುಗಳು ಬರಲಿಕ್ಕೆ ಪ್ರಾರಂಭ ಆಯಿತು. ಇನ್ಸ್ಟಿಟ್ಯೂಷನ್ ಹೆಡ್ಸ್ಗಳು, ಶಿಕ್ಷಕರುಗಳು ಮತ್ತು ಯಾರು ಪದವೀಧರರು ಅಂತ ಹೇಳುವಂಥವ್ರು, ಇಲ್ಲ ಸರ್ ನಿಮಗೆ ಪ್ರತಿ ಸತಿ ಅನ್ಯಾಯ ಆಗ್ತಾಯಿದೆ, ಈ ಚುನಾವಣೆಯಲ್ಲಿ ನೀವು ಸ್ಪರ್ಧೆ ಮಾಡಬೇಕು, ಪಕ್ಷೇತರಾಗಿ ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ, ಇದೇನು ಯಾವುದೇ ಪಕ್ಷದ ವಿರುದ್ಧ ಅಲ್ಲ, ನಾವೊಂದು ವಿಧ ವಿಧಾನ ಪರಿಷತ್ತು ಆಯ್ಕೆ ಮಾಡುವಂಥದ್ದು ಅಂತ. ಕಡೆಗೆ ನಾನು ನಿನ್ನೆ ಇವತ್ತು ಎಲ್ಲ ಯೋಚನೆ ಮಾಡಿ ಈಗ ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ನಾನು ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಕಾರ್ಯಕರ್ತರ ಒಂದು ಪ್ರತಿನಿಧಿಯಾಗಿ, ಬಿ ಜೆ ಪಿಯ ಕಾರ್ಯಕರ್ತರ ಪ್ರತಿನಿಧಿಯಾಗಿ ನಾನು ಸ್ಪರ್ಧೆ ಮಾಡಬೇಕು ಅಂತ ಹೇಳುವಂಥ ನಿರ್ಣಯವನ್ನು ಮಾಡಿದ್ದೇನೆ. ಯಾಕೆ ಮಾಡಿದ್ದೇನೆ ನಿಮಗೆಲ್ಲ ಅನಿಸಿರ್ಬೋದು, ಪಕ್ಷಕ್ಕೆ ಇಷ್ಟು ನಿಷ್ಠೆ ಅಂತ ಹೇಳಿದಂಥವ್ರು, ಪಕ್ಷದ ಪರವಾಗಿ ಇರ್ತೇನೆ ಅಂತ ಹೇಳಿದಂಥವ್ರು, ಇವರು ಯಾಕೆ ಈ ನಿರ್ಧಾರವನ್ನು ಮಾಡಿದ್ದಾರೆ ಅಂತ ನೀವು ಕೇಳ್ಬೋದು. ಇದು ಯಾವುದೇ ಒಂದು ದೇಶದ ಸರ್ಕಾರ ರಚನೆ ಮಾಡೋ ಚುನಾವಣೆ ಅಲ್ಲ. ಲೋಕಸಭೆ ಆದರೆ ಯಾರು ಪ್ರಧಾನಮಂತ್ರಿ ಆಗಬೇಕು, ಆಗ ಯಾರಾದೊಬ್ಬ ಲೋಕಸಭೆಗೆ ಆ ಸದಸ್ಯ ಸೋತರೆ ನಮಗೊಂದು ಸೀಟ್ ಕಮ್ಮಿ ಆಗ್ತದೆ ಅಂತ ಹೇಳುವಂಥ ಚುನಾವಣೆ ಅಲ್ಲ. ಅಥವಾ ರಾಜ್ಯ ಸರ್ಕಾರದ ಚುನಾವಣೆ ಅಲ್ಲ. ವಿಧಾನಸಭೆ ಚುನಾವಣೆ ಆದರೆ ಒಂದು ಕ್ಯಾಂಡಿಡೇಟ್ ಎದುರು ನಿಂತು ಎಲ್ಲಾರು ಒಂದು ಸೀಟ್ ಕಮ್ಮಿ ಆದರೆ ಸರ್ಕಾರಕ್ಕೆ ತೊಂದರೆ ಆಗ್ತದೆ ಅಂತ ರಾಜ್ಯ ಸರ್ಕಾರದ ಚುನಾವಣೆ ಅಲ್ಲ. ಇದೊಂದು ಪದವೀಧರರ ವಿಧಾನ ಪರಿಷತ್ ಚುನಾವಣೆ. ಇದು ಬಿ ಜೆ ಪಿಯಿಂದ ಆದರೆ ಡಾಕ್ಟರ್ ಧನಂಜಯ ಸರ್ಜಿಯವರು ಆಗ್ತಾರೆ, ಅವರು ಬಿ ಜೆ ಪಿಯವರು, ನಾನು ಬಿ ಜೆ ಪಿಯ ಕಾರ್ಯಕರ್ತ. ನಾನಾದರೂ ಪಕ್ಷಕ್ಕೇನು ಇದರಲ್ಲಿ ಲಾಸ್ ಲಾಸ್ ಇಲ್ಲ. ಅಥವಾ ಪಕ್ಷದ ಸರ್ಕಾರ ರಚನೆಗಳಿಗೆ ಈಗ ರಾಜ್ಯ ಈಗ ಒಂದು ಧನಂಜಯ ಸರ್ಜಿಯವರು ಬಿ ಜೆ ಪಿಯದ್ದೇ ವಿಧಾನ ಪರಿಷತ್ ಸದಸ್ಯರಾಗಿ ಆದರೆ ಸರ್ಕಾರಕ್ಕಲ್ಲಿ ಏನು ರಚನೆಗೇನು ವ್ಯತ್ಯಾಸ ಬರುವಂಥದ್ದಿಲ್ಲ. ಹಾಗಾಗಿ ಕ ಕಾರ್ಯಕರ್ತರಿಗೆ ತುಂಬ ನೋವಿದೆ. ನನಗೆ ಶಿವಮೊಗ್ಗ, ಭದ್ರಾವತಿ, ಚಿಕ್ಕಮಗಳೂರು, ಮಂಗಳೂರು, udupi ಎಲ್ಲ ಭಾಗದಿಂದ ನನಗೆ ತುಂಬ ಒತ್ತಡಗಳು, ಕಾರ್ಯಕರ್ತರು ಮತ್ತು ನೋಂದಾಯಿತರು ನೀವು ನಿಲ್ಲಬೇಕು ಅಂತ ಹೇಳುವಂಥದ್ದು ಒತ್ತಾಯವನ್ನು ಮಾಡ್ತಾಯಿದ್ರು. ಆ ದೃಷ್ಟಿಯಿಂದ ಒಂದು ಕಾರ್ಯಕರ್ತರ ಪ್ರತಿನಿಧಿಯಾಗಿ, ಬಿ ಜೆ ಪಿಯ ಕಾರ್ಯಕರ್ತರ ಪ್ರತಿನಿಧಿಯಾಗಿ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇದ್ದೇನೆ. ಈ ಚುನಾವಣೆಯಲ್ಲಿ ಗೆದ್ದ ನಂತರವೂ ನಾನು ಬಿ ಜೆ ಪಿಗೆ ಹೋಗುವಂಥದ್ದು, ಈ ಚುನಾವಣೆಯಲ್ಲಿ ಅಪ್ಪಿತಪ್ಪಿ ಸೋತರೂ ಮತ್ತು ಬಿ ಜೆ ಪಿಗೆ ಹೋಗುವಂಥದ್ದು. ನಾನು ಬಿ ಜೆ ಪಿಯ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ. ಈ ಪ್ರಕ್ರಿಯೆಗಳು ತಪ್ಪಾಗಿದೆ, ಇದರ ಬಗ್ಗೆ ಕಾರ್ಯಕರ್ತರಿಗೆ ತುಂಬ ನೋವಿದೆ. ಆ ನೋವಿನ ಪ್ರತಿನಿಧಿಯಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ಇದೇನು ಬಂಡಾಯ ಅಂತಲ್ಲ, ಅಥವಾ ಪಕ್ಷದ ವಿರುದ್ಧ ಅಂತಲ್ಲ, ಅಥವಾ ಯಾವುದೋ ನಾಯಕರ ವಿರುದ್ಧ ಅಂತಲ್ಲ. ಇದು ನನಗೆ, ನಾನು ವೈಯಕ್ತಿಕವಾಗಿ ನಿಮಗೆ ಹೇಳ್ತೇನೆ. ನಾನು ಶಾಸಕನಾಗಿ ಸಾವಿರದ ಎರಡು ಸಾವಿರದ ಒಂದರಿಂದ ನಗರಸಭಾ ಸದಸ್ಯನಾಗಿ, ಎರಡು ಸಾವಿರದ ನಾಲ್ಕರಿಂದ ಇವತ್ತಿನವರೆಗೆ, ಮೊನ್ನೆ ಇಪ್ಪತ್ತ್ಮೂರನೇ ಇಸ್ವಿಯವರೆಗೆ ಶಾಸಕನಾಗಿ ಜನಪ್ರತಿನಿಧಿಯಾಗಿ ಸಕ್ರಿಯವಾಗಿದ್ದಂಥವನು. ನನಗೀಗ ಕೆಲಸ ಮಾಡುವಂಥ ಉಮೇದಿದೆ.
ಆ ಸರ್ತಿ ತಪ್ಪಿ ಹೋಯಿತು. ಈ ಸರ್ತಿ ವಿಧಾನ ಪರಿಷತ್ ಕೊಡ್ತಾರೆ ಅಂತ ಹೇಳುವ ವಿಶ್ವಾಸ ಇತ್ತು. ಈಗ ನಾನು ಪಕ್ಷೇತರವಾಗಿ ಸ್ಪರ್ಧಿಸಿ ಮತ್ತೊಮ್ಮೆ ವಿಧಾನ ಪರಿಷತ್ ಸದಸ್ಯರಾದರೆ ಈ ಭಾಗಕ್ಕೆ ಜನ ಜನಪ್ರತಿನಿಧಿಯಾಗಿ ಕೆಲಸ ಮಾಡಲಿಕ್ಕೆ, ಈ ಕರಾವಳಿ ಭಾಗದ ಧ್ವನಿಯಾಗಿ ಸ್ಪರ್ಧಿಸಲಿಕ್ಕೆ, ಕರಾವಳಿ ಭಾಗದ ಧ್ವನಿಯಾಗಿ ಒಂದು ಜನಪ್ರತಿನಿಧಿಯಾಗಿ ಕೆಲಸ ಮಾಡಲಿಕ್ಕೆ ನನಗೆ ಬಹಳ ಉತ್ಸುಕತೆ ಇದೆ. ಹಾಗಾಗಿ ಪದವೀಧರರ ಪರವಾಗಿ ನಾನು ನಿಂತು ಸ್ವಲ್ಪ ಕೆಲಸ ಮಾಡಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ಸ್ಪರ್ಧಿಸ್ತಾ ಇದ್ದೀನಿ. ಯಾರಿಗೋ ಸಡ್ಡು ಹೊಡೆದು, ಯಾರಿಗೋ ಬಂಡಾಯವಾಗಿ ನಾನು ನಿಲ್ಲುವುದಲ್ಲ. ನನಗೆ ಬೇಕು, ನನಗೆ ವಿಧಾನ ಪರಿಷತ್ ಸದಸ್ಯನಾಗಿ ನನಗೆ ಕೆಲಸ ಮಾಡಬೇಕು, ಈ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು. ಎರಡನೇದು, ಇವತ್ತು ಕರಾವಳಿ ಭಾಗವನ್ನು ಸಂಪೂರ್ಣ ನಿರ್ಲಕ್ಷ್ಯ ಆಗಿದೆ. ನಲವತ್ತು ವರ್ಷದಿಂದ ದ ದಶಕಗಳಿಂದ, ನಾಲ್ಕು ದಶಕಗಳಿಂದ ಕರಂಬಳ್ಳಿ ಸಂಜೀವ್ ಶೆಟ್ಟರು ನನ್ನ ಗುರುಗಳು, ನನ್ನನ್ನು ಏಳನೇ ಕ್ಲಾಸಲ್ಲಿ ಕೈಯಲ್ಲಿ ಹೀಗೆ ಹಿಡ್ಕೊಂಡು ಇಲ್ಲಿ ಇದೆ ನಮ್ಮ ನೆರೆಮನೆಯವರು ಫೀಲ್ಡಿಗೆ ಕರ್ಕೊಂಡು ಹೋದಂಥವ್ರು ಮತ್ತು ನನ್ನ ವೃತ್ತಿ ಜೀವನಕ್ಕೂ ಅವರು ಮಾರ್ಗದರ್ಶನ ಮಾಡಿದವರು ಕರಂಬಳ್ಳಿ ಅವರು ಶಿಕ್ಷಕರ ಕ್ಷೇತ್ರದಲ್ಲಿ ಇದು ಪ್ರತಿನಿಧಿಸಿದಂಥವ್ರು. ಆಚೆಯಿಂದ ಶಂಕರಮೂರ್ತಿಯವರು, ಎರಡೂ ಚುನಾವಣೆಯು ನಾವು ಗೆಲ್ತಾ ಇತ್ತು. ಎಲ್ಲ ವಿಧಾನಸಭೆಗಳನ್ನು ಸೋಲುವಂಥ ಸಂದರ್ಭದಲ್ಲಿ ಆಗದಿಂದ ಇವತ್ತಿನವರೆಗೆ ಶಿಕ್ಷಕರು ಇಲ್ಲಿ ಇದ್ದರೆ ಪದವೀಧರ ಘಟ್ಟದ ಮೇಲೆ, ಘಟ್ಟದ ಕೆಳಗೆ, ಘಟ್ಟದ ಮೇಲೆ ಅಂತ ಹೇಳುವ ಪಾಲಿಸಿ ಒಂದು ಬಿ ಜೆ ಪಿಯಲ್ಲಿ ಸಂಪ್ರದಾಯ ಹಿಂದಿನಿಂದ ಇತ್ತು. ಈ ಬಾರಿ ಓಕೆ, ಮೈತ್ರಿಯ ಕಾರಣಕ್ಕೋಸ್ಕರ ಜೆ ಡಿ ಎಸ್ಗೆ ಇದನ್ನು ಬಿಟ್ಟುಕೊಟ್ಟಿದ್ದಾರೆ. ಆಗ ಸ್ವಾಭಾವಿಕವಾಗಿ ಸೂತ್ರದ ಪ್ರಕಾರ udupi ಮಂಗಳೂರಿಗೆ ಇದನ್ನು ಬಿಟ್ಟುಕೊಡಬೇಕಿತ್ತು. ಯಾಕಂದರೆ udupi ಮಂಗಳೂರಲ್ಲಿ ಬಹಳ ದೊಡ್ಡ ಸಂಖ್ಯೆಯ ಮತ ಮತದಾರರು ನೋಂದಣಿಯಾಗಿದ್ದಾರೆ. ಮೂವತ್ತೆಂಟು ಸಾವಿರ ಮತದಾರರು udupi ಮಂಗಳೂರಲ್ಲಿ ನೋಂದಾಯಿತರಾಗಿದ್ದಾರೆ. ಮತ್ತು ಶಿಕ್ಷಕರು ಒಂದು ಭಾಗ ಇದ್ದಾಗ ಪದವೀಧರರು ಒಂದು ಭಾಗ ಇರಲೇಬೇಕಾಗ್ತದೆ ವಿಧಾನ ಪರಿಷತ್ತಲ್ಲಿ. ಆ ದೃಷ್ಟಿಯಿಂದ ನಮ್ಮ ಒಂದು ಭೌಗೋಳಿಕವಾದಂಥ ಅನ್ಯಾಯವು ನಮ್ಮ ಕರಾವಳಿಗೆ ಆಗಿದೆ. ಅದರ ಧ್ವನಿಯಾಗಿಯೂ ನಾನು ಸ್ಪರ್ಧಿಸಬೇಕು ಅಂತ ಮಾಡಿದ್ದೇನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಭಾಳ ಇನ್ನೊಮ್ಮೆ ಸ್ಪಷ್ಟಪಡ್ತೇನೆ, ನಾನು ಯಾವುದೋ ಪಕ್ಷದ ವಿರುದ್ಧ, ಪಕ್ಷದ ಬಂಡಾಯ, ಪಕ್ಷದ ಎಗೇನ್ಸ್ಟ್, ಯಾರನ್ನೋ ಸೋಲಿಸಲಿಕ್ಕೆ ಇದಕ್ಕೆಲ್ಲ ಅಲ್ಲ. ನಾನು ನಾನು ವಿಧಾನ ಪರಿಷತ್ ಸದಸ್ಯನಾಗಿ ಈ ಕ್ಷೇತ್ರದಲ್ಲಿ ಪದವೀಧರ ಪರವಾಗಿ, ಶಿಕ್ಷಕರ ಪರವಾಗಿ ಕೆಲಸ ಮಾಡಬೇಕು ಅಂತ ಹೇಳೋ ಉತ್ಸುಕತೆ ಇದೆ. ಯಾಕಂದರೆ ನಾನು ಕೆಲಸ ಮಾಡುವಂಥವನು, ನೀವೆಲ್ಲ ನೋಡಿದ್ದೀರಿ. ಮೂರು ಬಾರಿ ಶಾಸಕನಿದ್ದಾಗಲೂ ನಾನು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದವನು, ವಿಭಿನ್ನ ರೀತಿಯಲ್ಲಿ ಕೆಲಸ ಮಾಡಿದಂಥವನು. ಹಾಗಾಗಿ ಈ ಬಾರಿ ನಾನು ಸ್ಪರ್ಧಿಸಬೇಕು ಅಂತ ನಾನು ನಿಶ್ಚಯ ಮಾಡಿದೆ. ಮತ್ತು ನನ್ನ ಭಾಳ ಆಸಕ್ತಿಯ ವಿಷಯ ಇದು, ಶಿಕ್ಷಣ ಮತ್ತು ಶಿಕ್ಷಣ ಕ್ಷೇತ್ರ ನನ್ನ ಭಾಳ ಆಸಕ್ತಿಯ ಕ್ಷೇತ್ರ. ನಾನು ಶಾಸಕನಾಗಿದ್ದಾಗಲೂ ತುಂಬ ಅದರ ಬಗ್ಗೆ ಕೆಲಸ ಮಾಡಿದ್ದೇನೆ. ಹಾಗಾಗಿ ಇವತ್ತು ನಾನು ಪಕ್ಷೇತರವಾಗಿ ಸ್ಪರ್ಧಿಸಬೇಕು ಅಂತ ಹೇಳುವಂಥ ನಿರ್ಣಯವನ್ನು ನಾನು ಮಾಡ್ತಾ ಮಾಡಿದ ಮಾಡಿದ್ದೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.